ಶ್ರೀ ರಾಮಕ್ಷೇತ್ರ ಅಂತ ಹೀಗೆ ಕಾಣಿಸುತ್ತೆ. ಚೆನ್ನಾಗಿ ಕಾಣಿಸುತ್ತೆ. ಗಣಪತಿ ಚಂದ ಕಾಣಿಸ್ತಾ ಇದೆ. ದೇವರ ಸನ್ನಿಧಿ, ಈಶ್ವರ ಗುಳಿಗ ದೈವಗಳ ಸನ್ನಿಧಿ. ಅಲ್ಲೊಂದು ಬಾವಿ ಇದೆ. ಎಸ್, ನಾವು ನೆಕ್ಸ್ಟ್ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ನೇಮ್ ಬಂದು ಶ್ರೀ ರಾಮಕ್ಷೇತ್ರ ಅಂತ. ಒಳಗಡೆ ಹೋಗುವ. ನೀರು ಫುಲ್ ತಣ್ಣಗಿದೆ. ಎಲ್ಲ ಕಾಯಿನ್ಸ್ ಹಾಕಿದ್ದಾರೆ ಒಳಗಡೆ. ಬನ್ನಿ, ಮೇಲೆ ಹೋಗುವ. ತಣ್ಣಗಿದೆ ನೀರು. ಮಾಡ್ತಾ ಇದ್ದೀನಿ, ಬನ್ನಿ ಅಕ್ಕ. ಸೊ temple ಹತ್ಕೊಂಡು ಹೋಗುವ. ಬಿಸಿಲು ಬರ್ತಾ ಇಲ್ಲ ಇಲ್ಲಿ. ಮೇಲೆ ಮೇಲೆ ಬರ್ತಾ ಬರ್ತಾ ಶ್ರೀರಾಮಕ್ಷೇತ್ರ. ಮಧ್ಯದಲ್ಲಿ ಫುಲ್ ಗಾರ್ಡನಿಂಗ್ ಮಾಡಿದ್ದಾರೆ. ಈ ಕಡೆ ಎಂಟ್ರಿ, ಆ ಕಡೆ ಎಕ್ಸಿಟ್ ಇರಬೇಕು ಮೇ ಬಿ. ರಾಮ ದೇವಸ್ಥಾನ, ಬನ್ನಿ ನೋಡುವ. ನೋಡಿ, ದೇವಸ್ಥಾನ ಹೀಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಮೇಲೂ ಕೂಡ ಮೆಟ್ಲು ಹತ್ಕೊಂಡು ಹೋಗಬೇಕು. ಮೇಲಿದೆ ಅನ್ಸುತ್ತೆ ದೇವಸ್ಥಾನ. ಬನ್ನಿ ಹೋಗುವ. ಸೊ ನೋಡಿ, ಮೇಲೆ ಹತ್ಕೊ ಬರ್ತಾ ಇದ್ದೀನಿ ಈ ಥರ. ಒಳಗಡೆ ಎಷ್ಟು ದೊಡ್ಡ ಹಾಲ್ ಕಾಣಿಸ್ತಾ ಇದೆ. ಸೊ ನಾವು ಮೆಟ್ಲತ್ತಿ ಹೋಗಬೇಕು ಮೇಲೆ. ಅಲ್ಲಿ ದೇವ್ರು ಇರ್ಬೋದು ಮೋಸ್ಟ್ಲಿ, ನನಗೆ ಅಷ್ಟು ನೀಟಾಗಿ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ಬರ್ತಾ ಇರೋದು. ಬಟ್ ದೇವಸ್ಥಾನ ದೊಡ್ಡದಾಗಿದೆ. ಕೆಳಗಡೆಯಿಂದ ಬರಬೇಕಾದ್ರೆ ಮೆಟ್ಲು ಅಷ್ಟು ಹತ್ತಿ ತಿರ್ಗಾ ಮೇಲ್ಗಡೆ ಬಂತು. ಇಷ್ಟೊಂದು ಇದು ಕಾಣಿಸ್ತಾ ಇದೆ. ಸೊ ಫಸ್ಟ್ ಗಣಪತಿ ಸ್ವಾಮಿ. ಸುತ್ತ ಗರ್ಭಗುಡಿಗಳಿದೆ. ಒಂದೊಂದು ಗರ್ಭಗುಡಿಲೂ ಒಂದೊಂದು ದೇವರಿದೆ. ಇದು ಬಂದು ಮಹಾಗೌರಿ. ಸೊ ಆ ಥರ ತುಂಬ ಎಲ್ಲ ತಾಯಿ ಅವತಾರ ಇದೆ. ಸಿದ್ಧಿದಾತ್ರಿ, ಕಾತ್ಯಾಯನಿ, ಹಾಗೆ ತುಂಬ ದೇವರುಗಳು, ಕೃಷ್ಣ ಇದ್ದಾರೆ. ಈ ಥರ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ರಾಮನ ದೇವಸ್ಥಾನ. ಆ ಕಡೆಯಿಂದ ಹತ್ತಿದ್ವಲ್ವ, ಎಲ್ಲ ನೋಡ್ಕೊಂಡು ವಾಪಸ್ ಈ ಕಡೆಯಿಂದ ಹೋಗ್ಬೇಕು ಅಂದರೆ ಕೆಳಗಡೆಗೆ ಹೋಗಬೇಕು. ಈ ಸ್ಟೆಪ್ಸ್ ಹೇಳ್ಕೊಂಡು ಹೋದ್ರೆ ಕೆಳಗಡೆ ಒಂದು ಕ್ಷೇತ್ರ ಥರ ಇದೆ, ಅಂದರೆ ಒಂದು ಸಭಾಂಗಣ ಥರ. ಅಲ್ಲಿ ಏನೂ ಇಲ್ಲ. ನೋಡ್ತೀನಿ ದೇವ್ರ ಇದೆಯಾ ಅಂತ ನಿಮ್ಗೆ ತೋರಿಸ್ತೀನಿ. ಬಟ್ ಚೆನ್ನಾಗಿದೆ.
ಕಡೆಯಿಂದ ಇಳ್ಕೊಂಡು ಬಂದ್ವಿ, ಈ ಕಡೆ ಹೋಗಬೇಕು. ಇಲ್ಲಿ ಕೂಡ ದೇವರಿದೆ, ಅಂದರೆ ಈ ಫ್ಲೋರ್ ಥರ ಆಗಿದೆ ಅಲ್ಲಿ. ಫಸ್ಟು ನಾರ್ಮಲ್ ಗಣೇಶ, ನಮ್ಗೆ ಯಾವಾಗಲೂ ಫಸ್ಟ್ ಗಣೇಶನ ಪೂಜೆ ಮಾಡ್ತೀವಲ್ವ, ಸೊ ಹಾಗೆ ಫಸ್ಟ್ ಗಣೇಶ, ಅದಾದಮೇಲೆ ಶಿವ ಪಾರ್ವತಿಯರಿದ್ದಾರೆ ಅಲ್ಲಿ. ಚಂದ ಕಾಣಿಸ್ತಾ ಇದೆ. ಇರ್ಬೇಕು, ಚೆನ್ನಾಗಿದೆ. ನೋಡ್ತಾ ಇದ್ದೀವಿ ಹೊರಗೆ ಹೋಗುವ ದಾರಿ. ನಾರ್ಮಲ್ ಎಲ್ಲ. ಸೊ ಇಳಿಬೇಕಾದ್ರೆ ನಾಗಬ್ರಹ್ಮ ದೇವರ ಸನ್ನಿಧಿ. ಅಲ್ಲೊಂದು ದೇವಸ್ಥಾನ ಇದೆ, ಶ್ರೀ ರಕ್ತೇಶ್ವರ ಗುಳಿಗ ದೈವಗಳ ಸನ್ನಿಧಿಯಂತೆ ಆ ದೇವಸ್ಥಾನ ಅಲ್ಲಿದೆ, ಬಟ್ ನಾವು ನೋಡಿಲ್ಲ. ಅದಾದಮೇಲೆ ನೆಕ್ಸ್ಟ್ ಈ ದೇವಸ್ಥಾನ, ಇಲ್ಲಿ ಏನಿದೆ ಗೊತ್ತಿಲ್ಲ. ಸಾಕು ಹೊರಡೋಣ ಅಂತ ಇದ್ದಾರೆ. So we are going. ದೇವಸ್ಥಾನ ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಆಚೆಯಿಂದ. ಆ್ಯಕ್ಚುಲಿ ಒಳಗಡೆನೂ ಅಷ್ಟೇ ದೊಡ್ಡದಾಗಿತ್ತು. ಸ್ಟಾರ್ಟಿಂಗ್ ನಾವು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಾದ್ರೆ ನೀವು ನೋಡಿದ್ರಿ ಎಷ್ಟೊತ್ತು ಹತ್ಬೇಕಂತ. ಅದಾದಮೇಲೆ ದೇವಸ್ಥಾನ ಒಳಗಡೆ ಬೇರೆ ಮತ್ತೆ ಹತ್ತಬೇಕಿತ್ತು. ಈಗ ಕಾಣಿಸ್ತಾ ಇದೆ. ಒಂದ್ಸಲ ನೀವು ಈ ಕಡೆ ಬನ್ನಿ, ವಿಸಿಟ್ ಮಾಡಿ ಶ್ರೀರಾಮಕ್ಷೇತ್ರ.
ಅದೇನಾದ್ರೂ ಅಲ್ಲಿವರೆಗೂ ಹೋಗಿಲ್ಲ ಅಂದ್ರೆ ಇಲ್ಲಿ ಎಲ್ಲ ಬರ್ತಾರೆ ಇವಾಗ. ನನಗೆ ಗೊತ್ತಿಲ್ಲ.
ಅಲ್ಲೊಂದು ಬಾವಿ ಇದೆ. ಆಮೇಲೆ ಇಲ್ಲೇನೋ ಡ್ರಾಯಿಂಗ್ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಒಂದೊಂದು ಕತೆ ಇದೆಯಲ್ಲ, ರಾಮನ ಕತೆ, ಅದು ಹಾಕಿದ್ದಾರೆ. ರಥ ಬೆಳ್ಳಿದು, ಎಸ್ ಬೆಳ್ಳಿದು ರಥ ಇದೆ. ತುಂಬ ದೊಡ್ಡದಾಗಿದೆ ಜಾಗ ಆ್ಯಕ್ಚುಲಿ ಇದು. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸ್ಟಾರ್ಟಿಂಗಲ್ಲಿ ಆ ಎಂಟ್ರಿ, ಆನೆಗಳು ನೋಡಿಕೊಂಡು ಆ ನೀರಲ್ಲಿ ಬರೋದು, it's too good. ಇವಾಗ ನಾವು ನೆಕ್ಸ್ಟು ಬೇರೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸ್ ಅಂತ ಹೇಳ್ತೀನಿ. ನೀವು ಒಂದ್ಸಲ ಈ ಶ್ರೀ ಕ್ಷೇತ್ರ ರಾಮ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಕ್ಕೆ ಬನ್ನಿ. Okay, bye.
Vlog ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. Thank you.